ನಾನು ಗಟ್ಟಿ ನಿರ್ಧಾರನ ಮಾಡಿಬಿಟ್ಟೇನ್ರಿ ಬ್ಯಾರೆ ಮನಿ ಮಾಡುದಂತೇಳಿ. ಇವತ್ತು ಮಧ್ಯಾಹ್ನದಾಗ ಹೋಗಿ ನಾ ಒಬ್ಬಕ್ಕೆ ಹೋಗಿ ನನ್ನ ಫ್ರೆಂಡ್ ಕರ್ಕೊಂಡು ಹೋಗಿ ನೋಡ್ಕೊಂಡು ಬರ್ತೇನೆ ರೀ. ನೋಡ್ಕೊಂಬಂದು ನನಗೆಲ್ಲ ಅಡ್ಜಸ್ಟ್ ಆಕತ್ತಪ್ಪ, ಚಲೋ ಐತಿ ಅಂತಂದ್ರೆ ಬೇರೆ ಮನಿ ಮಾಡಾಕ ನಾನು ರೆಡಿಯಾಗಿ ತೊಗೊಂಡು ಹೋಗ್ಬಿಡ್ತೇನೆ ರೀ ಎಲ್ಲ ನನ್ನ ವಸ್ತುಗಳನ್ನ. ಹಾಂ, ಹಂಗೆ ಮಾಡ್ಬೇಕು ನೋಡು. ನೀ ಗಟ್ಟಿಯಾಗಿ ನಿಂತ್ರನ ಎಲ್ಲ ಆಕತ್ತಿದ. ನೀನು ಬ್ಯಾರೆ ಮನಿ ಮಾಡಿರ ನಿನ್ನ ಗಂಡ ನಿನ್ನ ಹಿಂದಿಂದ ಬಂದು ನಿನ್ನ ಮಾತು ಕೇಳೇ ಕೇಳ್ತಾನವ. ಎಲ್ಲಿ ಹೊಕ್ಕಾನ ನಿನ್ನಂತೆಕ ಬರ್ಬೇಕವ, ಹೌದಿಲ್ಲ? ಬ್ಯಾರೆ ಮನೆ ಮಾಡಿರ ನಿನಗೇನು ಕಡಿಮಿನ? ಇಬ್ಬರ ಗಂಡ ಹೆಂಡತಿ ಇಬ್ರು ದುಡಿತೀರಿ, ಕೈ ತುಂಬ ರೊಕ್ಕ ಬರ್ತತಿ. ಆರಾಮ ಏನು ಕೆಲಸ ಇರೋದಿಲ್ಲ ಏನಿಲ್ಲ. ನಿಮ್ಮಿಬ್ರದ್ದು ಮಾಡ್ಕೊಂಡು ನಿಮ್ದಷ್ಟು ಅಡಿಗೆ ಮುಂಜಾನೆ ಮಾಡಿರಿ ಸಂಜೆಗೆ ಮಾಡೋಂಗಿಲ್ಲ, ಸಂಜೆಗೆ ಮಾಡಿದ್ರೆ ಮುಂಜಾನೆ ಮಾಡೋಂಗಿಲ್ಲ, ಹೌದಿಲ್ಲ? ಆರಾಮ್ ಇರ್ಬೋದು. ನೀ ಬಂದು ಆರಾಮ್ ರೆಸ್ಟನೂ ಮಾಡ್ಬೋದು, ಏನು ಬೇಕಾದದನ್ನ ತಿನ್ಬೋದು, ಯಾರು ಇರುದಿಲ್ಲ ಕಾಡಾರ ನಿಮ್ಮನ್ನ, ಹೌದಿಲ್ಲ? ನಾ ಹೇಳೋದು ಕರೆ ಐತಿಲ್ಲ ಮತ್ತೆ? ಹೌದ್ರಿ ಆಂಟಿ, ನೀವು ಹೇಳೋದು ಕರೆನ ಐತ್ರಿ. ಅದಕ್ಕೆ ಹೇಳಾಕತ್ತೇನಿ ನೋಡ್ವಾ, ಏನ್ ಮಾಡ್ತೀಯ ನಿನಗೆ ಬಿಟ್ಟಿದ್ದು. ನಾ ಏನ ನನಗೆ ತಿಳಿದಟ್ಟು ಹೇಳಿನ, ಮತ್ತೆ ಹೆಂಗ್ ಮಾಡ್ತೀಯ ನೋಡಿ ಯೋಚನೆ ಮಾಡು. ನನಗೇನು ನಿನಗೆ ಕೆಟ್ಟದಾಗ್ಲ ಅನ್ನೋದು ಉದ್ದೇಶ ಇಲ್ವಾ? ಪಾಪ ಎಷ್ಟು ಕಷ್ಟ ಪಡಕತ್ತಿ, ಆ ಕೆಲ್ಸಕ್ಕೆ ಹೋಗಿ ಎಲ್ಲ ಮಾಡ್ತಿ, ಮತ್ತು ಮನ್ಯಾಗ ಇವು ಕಿರಿಕಿರಿ ಅಂದ್ರೆ ಸುಳ್ಳ ಈದಕತಿ. ಅದಕ್ಕೆ ಹೇಳಾಕತ್ತೇನ್ವಾ, ನಿನಗೆ ಒಳ್ಳೇದಾಗ್ಲ ಅಂತ ಹೇಳಾಕತ್ತೇನಿ. ಏನ ನೀನು ನಿನ್ನ ಕಷ್ಟ ನನ್ನ ಮುಂದೆ ಹೇಳ್ಕೊಂಡೆ, ನಾನು ನನಗೆ ತಿಳಿದಿದ್ದು ಪರಿಹಾರ ಹೇಳಾಕತ್ತೇನ್ವಾ ಅಷ್ಟೇ, ಮತ್ತೇನಿಲ್ವಾ? ಪರಿಹಾರ ಇದು? ಆಕಿ ಕಷ್ಟ ಹೇಳ್ಕೊಂಡಂತ ಈಕೆ ಪರಿಹಾರ ಹೇಳಾಕತ್ತ ಅಂತ ನೋಡಿಕಿನ್ ಬೆಂಡ್ಲಿನ ಇನ್ನೊಬ್ಬರು ಮನಿ ಹಾಳು ಮಾಡೋದ್ರಾಗ ಇರ್ತಾವ ನೋಡ್ ಬರೀ. ನೋಡ್ ನೋಡು ಎಷ್ಟು ಚಂದ ಕಲಸಾಕತ್ತಾಳ. ಕಲಸೋದನ್ನ ಈಕಿನ್ ನೋಡಿ ಕಲ್ಕೋಬೇಕು. ಎಷ್ಟು ಇದ್ದಿತ್ತಿಕ್ಕಿದು ಅವ್ರ ಮನಿ ಬ್ಯಾರೆ ಮಾಡಿದ ಈಕಿಗೆ ಏನು ಬರ್ತಿದ್ದಿತ್ತು ನೋಡು. ಬಹುಮಾನ ಏನು ಬರ್ತಿದ್ದಿತ್ತಿಕಿಗೆ, ಹೆಂಗೆ ಕಲ್ಸಾಕತ್ತ ನೋಡಕಿಗೆ.
ಅಯ್ಯ ತಡಿಯ ಗಿರ್ಜ, ಹಗರ್ಕ ಮಾತಾಡ, ಇನ್ನ ಏನೇನು ಹೇಳ್ತಾಳ ಅನ್ನೋದು ಕೇಳಿಸ್ಕೊಳ್ಳುನ. ನೀ ಏನಿದೆ ಒದ್ರಾಕತ್ತಿಲ್ಲ, ಮತ್ತೆ ಕೇಳಿಸ್ತಂದ್ರ ಏನು ಮಾತಾಡೋದಿಲ್ಲಕ್ಕೆ, ಏನಾರ ಒಂದ್ ಹೇಳಿ ಹೊಕ್ಕಾಳ. ತಡಿ ತಡಿ ಒಂದಿಟ, ಇನ್ನ ಏನೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳುನ್ ತಡಿ, ಇನ್ನ ಏನೇನ್ ಪ್ಲಾನ್ ಮಾಡ್ಯಾರ ಇವ್ರದ್ದು ನೋಡುನಂತ.
ಹೌದ್ರಿ ಆಂಟಿ, ಪಾಪ ನೀವು ಏನು ಚಲೋದ ಹೇಳಾತಿರ್ ಬಿಡ್ರಿ, ನನಗೆ ಚಲೋ ಆಗ್ಲಂತ ನೀವೇನು ಕೆಟ್ಟದ್ದು ಹೇಳಾಕತ್ತಿಲ್ರಿ. ನೀವು ಹೇಳುದು ಕರೆ ಐತಲ್ರಿ, ನೀವೇನು ಕರೆ ಇಲ್ಲದೇನು ಹೇಳಾಕತ್ತಿಲ್ಲ, ಸುಳ್ಳು ಹೇಳಾತಿಲ್ಲ, ಕರೆನ ಹೇಳಾತಿರಿ. ನಾ ಗಟ್ಟಿಯಾಗಿ ನಿಂತ್ರ ಆಕತ್ರಿ ಇದೆಲ್ಲ. ಇಲ್ಲ ಅಂದ್ರೆ ಇದನ್ನ ಕೇಳೋದಕ್ಕೈತ್ರಿ ನಾ ದಿನ ಆಫೀಸ್ನಾಗ ಕೆಲಸ ಮಾಡಿ ಬರೋದು, ಮನ್ಯಾಗ ಜಗಳ ಮಾಡೋದು, ಬರೀ ಇದಾಕತ್ರಿ. ನನ್ನ ಗಂಡನ್ ನಂಬ್ಕೊಂಡು ಕುಂತ್ರ ಅವ್ ಬೇರೆ ಮನಿ ಮಾಡ್ದಂಗೆ ನಾನ ಮಾಡ್ತೇನ್ರಿ. ನಾನ ಏನಾರ ಇದನ್ನ ಮಾಡಿ ಮಾಡ್ತೇನ್ರಿ ಅವ್ರಿಗೆ.
ಇದು ನೋಡು ಶಾನೆತನ ಅಂತಂದ್ರೆ ನೀನ ಗಟ್ಟಿಯಾಗಿ ನಿಂದಿರ್ಬೇಕು. ಅವ್ರೇನ ಗಂಡುಗಳು ಹಂಗ ಹೇಳ್ತಾರ, ನೀ ಗಟ್ಟಿಯಾಗಿ ನಿಂತ್ರೆ ನಿನ್ ಹಿಂದಿಂದ ತಾನ ಬರ್ತಾನವ. ಈಗ ಒಂದೆರಡು ದಿನ ಬ್ಯಾಡ ಅಂತಾನ, ಬ್ಯಾರೆ ಮನಿ ಮಾಡೋದು ಬೇಡ, ನಾ ಒಟ್ರು ಕೂಡೇರುನು ಹಂಗಾತು ಹಿಂಗಾತು ಅಂತ ಬೋಧನ ಹೇಳ್ತಾನೆ. ನೀ ಅದನ್ನೆಲ್ಲ ಕೇಳಾಕ್ ಹೋಗ್ಬಾರ್ದು, ನೀ ಗಟ್ಟಿಯಾಗಿ ನಿಂದಿರ್ಬೇಕು ನೋಡು. ಅಂದ್ರ ಬಾಳೆ ಆಕತ್ ಮತ್ತೆ.
ಹೌದ್ರಿ ಆಂಟಿ, ಹಂಗಾಗೈತ್ರಿ ಈಗ ಸಿಚುವೇಶನ್. ನಾನು ಗಟ್ಟಿಯಾಗಿ ನಿಂದಿರ್ತೇನ್ರಿ. ಆತ್ ತಗೋರಿ ಆಂಟಿ, ನಾ ಬರ್ತೇನ್ರಿ. ಆಫೀಸಿಗೆ ಹೊತ್ತಾಕೈತ್ರಿ, ಎಷ್ಟೊತ್ತಾತ್ರಿ ನಿಂತ, ಮತ್ತೆ ಲೇಟ್ ಆಕೈತ್ರಿ ಅದಕ್ಕೆ.
ಆತ್ ತಗೋರ್ವಾ. ಮತ್ತೆ ಇನ್ನೊಂದು ಮಾತಿವ ಸಂಗೀತ, ನಾ ಇದನ್ನೆಲ್ಲ ಹೇಳೇನಂತ ಯಾರ ಮುಂದೆ ಹೇಳಾಕೋಬೇಡವಾ, ನಿಮ್ಮ ಅತ್ತಿ ಮುಂದೆ ಹೇಳಾಕೋಬೇಡ. ಅಲ್ಲ, ನಿನಗೆ ಒಳ್ಳೇದಾಗ್ಲಂತ ಹೇಳೇನ್ ಬಿಡ್, ನಾನು ನಾ ಏನ್ ಕೆಟ್ಟದ್ದು ಹೇಳಿಲ್ಲ, ಚಲೋದ ಹೇಳೇನಿ. ಆದ್ರೂ ಎದಕ್ ಬೇಕು, ಹೌದಿಲ್ಲ? ನಿನಗ ಚಲೋದಾಗ್ಲಂತ ನಾ ಹೇಳೇನೆ, ಮತ್ತ ನಿಮ್ಮತ್ತಿ ಹಂಗ್ಯಾಕೆ ಹೇಳಿಯಕಿ ಹಿಂಗ್ಯಾಕೆ ಹೇಳಿಯಕಿ ಅಂತೇಳಿ ಸುಳ್ಳ ನಾನು ಕೂಡ ಬಾಯ್ ಮಾಡ್ಕೊಂತ ನಿಂದಿರ್ತಾಳೆ. ನಿಮ್ಮತ್ತಿ ಬಾಯಿಗೆ ಯಾರು ಹತ್ತಾರ ಇವ, ಬಾಯ್ ಬಡಿಕಿ ಬೊಂಬಾಯ್ಕಿದ ಬಾಯಿ. ಅದಕ್ಕೆ ಸುಳ್ಳ ಗದ್ಲೆ ಎದಕ್ ಬೇಕು? ನಿಮ್ಮ ಬಾಳೆ ನೀವು ಮಾಡ್ಕೊಂಡು ಹೋದ್ರೆ ಚಂದಾಗಿ ಅಷ್ಟ ಸಾಕವ, ಹೌದಿಲ್ಲ? ಎದಕ್ಕೆ ಹುಯಿ ಅಂತೇಳಿ ಗದ್ಲ ಮಾಡ್ಕೊಂತ ನಿಂದ್ರದು? ಅದಕ್ಕೆ ಅನ್ನಕೋಬೇಡ ಯಾರ ಮುಂದೆ ನಾ ಹಿಂಗೆ ಹಿಂಗೆ ಹೇಳೇನಂತೇಳಿ. ನಿನಗೆ ಗೊತ್ತಲ್ಲ ನಮ್ಮ ಊರಾನ್ ಹೆಂಗಸರು ಹೆಂಗದಾರ ಅಂತೇಳಿ. ಚಲೋದ್ ಕಂಡ್ರನ ಆಗ್ ಬರುದಿಲ್ಲ ಅವ್ರಿಗೆ, ಚಲೋದ್ ಹೇಳಾರ್ನ ಕಂಡ್ರೆ ಆಗ್ ಬರುದಿಲ್ಲ. ಹುಯಿ ಅಂತೇಳಿ ಸುಳ್ಳ ಜಗಳಕ್ಕೆ ನಿಂದಿರ್ತಾವ ನನ್ ಕೂಡ. ಅದಕ್ಕೆ ಹೇಳಾಕತ್ತೇನಿ, ಅನ್ನಕೋಬೇಡ ಮತ್ತೆ.
ಅಬಾ ಬಾ ಬಾ, ಚಲೋದ್ ಹೇಳಕತ್ತಾಳಂತ ನೋಡಿ ಬೆಂಗ್ಲಿ. ಹಾ, ಈಕಿನ್ ಕಂಡ್ರೆ ಆಗಿ ಬರೋದಿಲ್ಲಂತ. ಪಾಪ ಈಕ ಭಾಳ ಚಲೋದ್ ಮಾಡ್ತಾಳು. ನೋಡಾಕತ್ತೆ ನೋಡಿ ಎಂತ ಚಲೋ ಮಾಡ್ತಾಳ ಅಂತೇಳಿ.
ಅಯ್ಯೋ ಗಿರ್ಜವ್ವ, ತಡಿ, ಹಗರ್ಕ ಮಾತಾಡು. ನೀ ಏನೇಯವ ಹಗರ್ಕ ಮಾತಾಡು ಹಗರ್ಕ ಮಾತಾಡ ಅಂತ ಹೇಳಿ ಹೇಳಿ ಸಾಕಾತ್ ನನಗೆ. ಎದಕ್ಕೆ ಒದ್ರಾಕತ್ತಿ? ನಿಂದ್ರ ಒಂದಿಟ್ಟು, ಇನ್ನ ಏನೇನ್ ಮಾತಾಡ್ತಾರ ಕೇಳಿಸ್ಕೊಳ್ಳುನ.
ಇಲ್ರಿ ಆಂಟಿ, ನಾ ಯಾರ ಮುಂದೆ ಅನ್ನಕ್ಕೆ ಹೋಗ್ಲ್ರಿ. ಇಲ್ರಿ, ನಾ ಏನು ಹೇಳುದಿಲ್ರಿ. ನೀವೇನು ಕೆಟ್ಟದ್ದು ಹೇಳಿಲ್ಲಲ್ರಿ, ಚಲೋನ ಹೇಳಿರಿ. ಇಲ್ಲಿ ತಗೋರಿ ಆಂಟಿ, ನಾ ಏನು ಹೇಳುದಿಲ್ರಿ ಯಾರ ಮುಂದೆ. ಆ ತಗೋರಿ ಆಂಟಿ, ನಾ ಬರ್ತೇನ್ರಿ, ಆಫೀಸಿಗೆ ಹೊತ್ತಾಕೈತ್ರಿ ನನಗೆ.
ಈ ಗಿರ್ಜವ್ವ ನಡಿ ನಡಿ, ಇತ್ತ ಬರಾಕತ್ಲಕಿ ಪಾರಕ್ಕನ್ ಸೊಸಿ. ಅಲ್ಲಿ ಗಾಡಿ ಕಡೆ ಮರಿಗೆ ನಿಂದ್ರು ನಡಿ.
ಹ್ಞೂ, ಆತ್ ತಗೋರ್ವಾ, ಹೋಗಿ ಮತ್ತೆ ಆಫೀಸಿಗೆ ಹೊತ್ತಾಕತ್, ನಿನಗೂ ಹೊತ್ತಾಗೈತಿ. ಹಾಂ, ಮಧ್ಯಾಹ್ನ ಹೋಗಿ ಮನಿ ನೋಡ್ಕೊಂಬಂದ್ಬಿಡು. ನೋಡ್ಕೊಂಬಂದು ಏನಿದ್ದಿದ್ದು ತೀರ್ಮಾನ ಮಾಡಿ ಹೋಗುದು ಬಿಡುದು ಏನಾಕತ್ತೆ ನೋಡು. ಹ್ಞೂ ರೀ ಆಂಟಿ.
ಹಾ, ಅಡ್ಡಿಲ್ಲ, ಒಂದ್ ಹಂತಕ್ಕ ತಂದ್ ನಿಂದ್ರಸಾಳ ಪಾರಕ್ಕನ್ ಸೊಸಿ. ಮೊನ್ನೆ ಕೇಳಿದಾಗ ಏನು ಆಗೇ ಇಲ್ಲ ಅನ್ನರಂಗ ಎಟ್ಟ ನಾಟಕ ಮಾಡಿಳಕಿ ಪಾರಕ್ಕ. ಹಾ, ಈಗ ಮನ್ಯಾಗ ನೋಡು ಹಂಗ ಹೊತ್ತು ಉರಿಯಾಕತ್ತತಿ. ಹಾ, ಅಂತೂ ಇಂತೂ ಪಾರಕ್ಕನ್ ಮನ್ಯಾಗ ಏನಾಗತ್ತಂತೆ ತಿಳ್ಕೊನಿ. ಈಗ ಸಮಾಧಾನ ಆತ್ ನೋಡು. ಈಗ ಮನಿಗೆ ಹೋಗಿ ಆರಾಮ್ ಹೊರೆ ಮಾಡ್ತಾನೆ. ಯಾರ್ದಾರ ಮನಿ ವಿಷಯ ತಿಳ್ಕೊಲಿಲ್ಲ ಅಂತಂದ್ರೆ ಸಮಾಧಾನ ಆಗುದಿಲ್ಲ ನನಗೆ, ಹೊರೆ ಮಾಡಕ್ ಮನಸ್ಸ ಬರುದಿಲ್ಲ.
ನೋಡಿದ್ಯಾ ಜಲ್ಜವ, ನೋಡಿದ್ಯಾ ಎಷ್ಟು ಇದಿತ್ ನೋಡಿಕಿದೆ ಬಿಡಾಡಿದ ಜಲ್ಜಿದ ಹೆಂಗ ಕಲ್ಸಾಕತ್ತಾಳ ನೋಡು ಪಾರಕ್ಕನ್ ಸೊಸಿಗಿ.
ಹ್ಞೂ ಗಿರ್ಜವ, ನಾನು ಅದಂತಾನೆ ನೋಡಿಕಿನ ಎದಕ್ ಬೇಕಾಗಿದ್ದಿತ್ತಿಕಿಗೆ? ಹಾ, ಎದಕ್ ಬೇಕಂತ ನಾನು ಪಾರಕ್ಕಿಗೆ ಏನಾರ ಗೊತ್ತಾಗ್ಬೇಕು. ಈಕಿನ ಜಾಡ್ ಜಾಡ್ ಓದಿತಾಳ ನಡಿಯಕಿ. ತನ್ನಗೆ ಇರ್ಬೇಕಿಲ್ಲ. ಹಾ, ಬ್ಯಾರೆ ಮನಿ ಮಾಡು, ಹಂಗಾತು ಹಿಂಗಾತು, ನಿಮ್ಮತ್ತೆ ಸರಿ ಇಲ್ಲ, ನಿಮ್ಗೇನು ಸರಿ ಇಲ್ಲ ಅಂತೇಳಿ ಹಂಗ ಕಲಸಾಕತ್ತಾಳ ನೋಡು. ಇದಕ್ಕೇನು ನಾಚಿಕೆ ಮಾನ ಮರ್ಯಾದೆ ಏನಾರ ಐತಿಲ್ಲ ಅಂತ ನಾನು. ಎಲ್ಲ ಬಿಟ್ಟ ನಿಂತತನ ಇದು ಮಂದಿ ಸಸ್ತಾರಿ ಕಲಸ್ಕೊಂತ ಅಂತ ನಾನು.
ಹಾ, ಮತ್ತೆ ಬಿಟ್ಟ ನಿಂತಾಳಕ್ಕೆ ಅದಕ್ಕ ಮಾಡಾಕತ್ತಾಳ. ಈಗೊಮ್ಮೆ ಚನ್ನೊಂದ್ ಸೊಸಿ ಕಲಿಸಿದಾಗ ಬೇಸಿಗೆ ಕೊಟ್ಟಿದ್ರಲ್ಲಕಿನ ನೆನಪಿಲ್ ಕಾಣ್ತೈತಕಿ, ಮತ್ತೆ ಬೇಕಾಗೈತಿ, ಅದಕ್ಕೆ ನಾಟಕ ಮಾಡಕತ್ತಾಳ.
ಅಲ್ಲಿ ಗಿರ್ಜವ, ಇದನ್ನ ಹೋಗಿ ಹೇಳು ನನ್ನ ಪಾರಕ್ಕನ್ ಮುಂದೆ.
ನಡಿ ಮತ್ತೆ ಹೇಳೇ ಬಿಡುನ. ಅಲ್ಲ, ಇಷ್ಟೆಲ್ಲ ಗೊತ್ತಾಗೈತಿ, ಸುಮ್ಮನೆ ಇರುದನ? ಹೋಗಿ ಹೇಳು ನಡಿ.
ಅಲ್ಲ ಗಿರ್ಜವ, ಈಗ ಹೋಗಿ ಹೇಳಿದ್ವಿ ಅಂದ್ರೆ ನಾವು ಮತ್ತೆ ಅವ್ರ ಮನ್ಯಾಗ ಗದ್ಲ ಹತ್ತಿ ಅಂದ್ರೆ ಆ ಜಗಳ ಮಾಡ್ಕೊಂತ ನಿಂತ್ರಂದ್ರೆ ಏನ್ ಮಾಡುದು? ನಾವ ಜಗಳ ಹಚ್ಚದಂಗ ಆಗುದಿಲ್ಲನ?
ಅಲ್ಲ, ಮತ್ತೇನ್ ಮಾಡುದೀಗ?
ತಡಿ, ಅವ್ರ ಮನ್ಯಾಗ ಈಗ ಸಂಗೀತ ಈಕಿ ಬ್ಯಾರೆ ಮನಿ ಮಾಡ್ತಾನಿ ನೋಡ್ ಬರ್ತಾನಿ ಅಂದಾಳ. ಹಾ, ಈಕಿ ಸುಮ್ಮನೆ ಇಷ್ಟಕ್ಕ ಬಿಟ್ರ ಬಿಟ್ಟ ಹೋತ. ಏನಾರ ಮಾಡ್ಕೊಳ್ರ ಒಂದಿನ ಹಂಗ ಸೂಕ್ಷ್ಮಗೆ ಹೇಳುನ್ ಪಾರಕ್ಕಗ, ಹಿಂಗ ನಿನ್ ಸಣ್ಣ ಸೊಸಿಗೆ ಕಲ್ಸಾಕತ್ತಾವ್ ಜಲ್ಜವ, ಒಂದಿಟ್ಟು ಇದನ್ ಮಾಡ ಹೇಳಕಿಗೆ ಅಂತೇಳಿ ಹೇಳುನ. ಒಂದ್ ವೇಳೆ ಈಕಿ ಮನಿ ನೋಡ್ಕೊಂಡು ಬಂದು ಬ್ಯಾರೆ ಆಕಿನ್ನ ಅಂತೇಳಿ ಅವ್ರ ಮನ್ಯಾಗ ಏನಾರ ಜಗಳ ತೆಗದ್ಲಂದ್ರ ಅವಾಗ ಹೋಗಿ ಹೇಳು ನನ್ನ ಪಾರಕ್ಕನ್ ಮುಂದೆ, ಹಿಂಗ ಇದೆಲ್ಲ ಆಗ ಕಾರಣ ಜಲ್ಜವನ, ಆಕೆ ಕಲ್ಸಾಳು ನಿನ್ ಸೊಸಿಗೆ ಅಂತೇಳಿ ಹೇಳಾಕ್ ಬರ್ತೈತಿ. ಈಗ ಒಮ್ಮೆ ನಮ್ಕಿಲೆ ಹೋಗಿ ಹೇಳಿದ್ವಿ ಅಂದ್ರೆ ಪಾರಕ್ಕಂತ್ರು ಸುಮ್ಮನೆ ಇರೋದಿಲ್ಲ. ಜಲ್ಜವನ್ ಕರೆದು ಬೇಯಾಕ್ ನಿಂದಿರ್ತಾಳ, ಮತ್ತೆ ಆಕಿದ್ದಲ್ಲೇ ಹೋಗಿ ಬೇಯಾಕ್ ನಿಂದಿರ್ತಾಳ. ಆಮೇಲೆ ಈಕಿ ಸೊಸಿ ಕರೀತಾರ, ಕರೆದು ಮತ್ತೆಲ್ಲ ಗದ್ಲಕತ್ತದ. ಆಮೇಲೆ ಈಕಿ ಸಂಗೀತ ಇಷ್ಟೆಲ್ಲ ಗದ್ಲ ಮಾಡಿದಂದ್ರೆ ನಾ ಬೇರೆ ಮನಿ ಮಾಡಾಕೇನ ಹಂಗಾತ್ ಹಿಂಗಾತ ನಿಂತ್ಲಂದ್ರೆ ನಾವ ಕಾರಣ ಆಗ್ಬಿಡ್ತೇವಿ ಜಗಳ ಹಚ್ಚಾಕ, ಹೌದಿಲ್ಲ? ಅದಕ್ಕೆ ಈಗ ಬೇಡ, ಸುಮ್ಮನೆ ಇರುನ. ನೋಡು ಈಕಿ ಸಂಗೀತ ಏನ್ ಮಾಡ್ತಾಳ ಅಂತೇಳಿ. ಇದನ್ನಂತರೂ ಮುಚ್ಚಿಡಂಗಿಲ್ಲ ಬಿಡ, ಹೇಳುದ ಪಾರಕ್ಕನ್ ಮುಂದೆ ಹೇಳು ನಂತೊಮ್ಮೆ. ಈಗ ಬೇಡ ಅಂತ ನಾ ಅಂತಾನೆ.
ಹಂಗಂತಿ? ಹ್ಞೂ, ನೀ ಹೇಳುದು ಕರೆನೇ ಐತಿ, ಹಂಗ ಮಾಡುನ್ ತಗೊಂಗಾರ.
ಅವ್ರ ಮನ್ಯಾಗ ಹೇಳುದ್ ಬೇಡ, ಪಾರಕ್ನಾರ್ ಮನಿಗೆ ಹೋಗಿ ಹೇಳುದ್ ಬೇಡ. ಆಕಿ ನಮ್ಮ ಮನೆ ಕಡೆ ಬಂದಿರ್ತಾಳ ಕುಂದ್ರಾಕದು, ಅವಾಗ ಹೇಳುನಂತ.
ಹ್ಞೂ, ಆತ್ ತಗೊಂಗಾರ, ಹಂಗ ಮಾಡೋಣಂತ. ಹ್ಞೂ, ಬಾರೇವ, ಅಂಗಡಿ ಮಠ ಹೋಗಿ ಬರೋಣಂತ. ಏನ ಇದನ್ ತರಾಕಂತ ಬಂದೀವಿ ನಾವು, ಇಲ್ಲೇ ನಿಂತೀವಿ ನೋಡು. ಬಾ, ಹೋಗಿ ಬರೋಣ ಬಾ. ಮತ್ತೆ ಅಂಗಡಿ ಕದ ಹಾಕಿ ಮಧ್ಯಾಹ್ನ ಮನೆ ಊಟಕ್ಕೆ ಹೋಗ್ಕನ ಅದಕ್ಕೆ.
ಹ್ಮ್ ಹ್ಮ್ ಬಾ, ಹೋಗಿ ಬರೋಣಂತ ಬಾ.
ಸಾಯಂಕಾಲ. ಹೂವೆ ಹೂವೇ ಹೂವೆ ಹೂವೆ ನಿನ್ನಿ ನಗುವಿಗೆ ಕಾರಣವೇನಿ, ಸೂರ್ಯನ ನಿಯಮಾನಿ ಓ ಚಂದ್ರನ ನೆನಪೇನಿ. ಆಹಾ, ಗಮ್ಮಂತ ನೋಡು ಮಲಗಿ ಹೂವು, ಎಷ್ಟು ಚಂದ ವಾಸನೆ ಬರ್ತಾವಲ್ಲ ಇವ. ಸಾಕು, ಒಂದೆರಡು ಮಾರ್ ಮ್ಯಾಲಕ್ಕವು ತೆಗೆದಿಡು. ನೋಡು, ನಾಳೆ ಮುಂಜಾನ್ಯಾಗ ದೇವ್ರ ಪೂಜೆ ಮಾಡೋ ಮುಂದೆ ಫೋಟೋ ಹಾಕಕ್ ಬರ್ತೈತಿ. ಮನಿ ಎಲ್ಲ ಗಮ್ಮತ್ತೈತಿ ನೋಡು, ಅಷ್ಟು ವಾಸನೆ ಬರಾಕತ್ತಾವ. ಎಷ್ಟು ಚಂದ ಆಗ್ಯಾವಲ್ಲ ಮಲಗಿ ಹೂವು. ಒಂದ್ ಡಬ್ಬ್ಯಾಗ ಬಾಯ್ ಹಾಕಿ ತೆಗೆದಿಡು, ಅಂದ್ರೆ ಬಾಡೋದಿಲ್ಲ.
ವೈನಿ, ಏನ್ ಮಾಡತ್ತೀರಿ?
ಸಂಜು, ಈಗ ಬಂದೇನ ಆಫೀಸಿಂದ? ಏನಿಲ್ಲ, ಹಿತ್ಲಾಗ ಮಲ್ಗಿ ಹೂ ಇದ್ವಲ್ಲ ಅವನಷ್ಟು ಹರ್ಕೊಂಬಂದಿದ್ನಿ, ಮಾಲಿ ಕಟ್ಟಿಡಾತಿದ್ನಿ, ನಾಳೆ ಮುಂಜಾನ್ಯಾಗ ದೇವ್ರ ಪೂಜೆಗೆ ಬರ್ತಾವ ಅಂತೇಳಿ.
ನಮ್ಮ ಹಿತ್ತಲ್ದಾನವನ ವೈನಿ ಅಷ್ಟು ಹೂವು?
ನಮ್ಮ ಹಿತ್ತಲ್ದನು ಎಷ್ಟು ಚಂದ ಆಗ್ಯಾವಲ್ಲ.
ಭಾರಿ ಆಗ್ಯಾವ ನೋಡು ವೈನಿ, ವಾಸ್ನಿನೂ ಮಸ್ತ್ ಬರಾಕತ್ತಾವು, ಮನಿ ಎಲ್ಲ ಗಮನ ಆಕತ್ತ ನೀವು ಕಟ್ಟಾಕ್ ಕುಂತಿದ್ದಕ್ಕೆ ಇವನು.
ನಾನು ಅದನ್ನ ಅನ್ನಕತ್ತಿದ್ನಿ. ಕೈಕಾಲ್ ಮುಖ ತಕೊಂಬರ್ತೀಯನ, ಚಾ ಹಾಕಿ ಕೊಡ್ಲಿ?
ಇಲ್ಲಿ ತಗೋರಿ ವೈನಿ, ನೀವು ಕಟ್ರವನ ಹೂ ಕಟ್ಟಾತೀರಿ ಕಟ್ರಿ. ಸಂಗೀತ ಅದಾಳ ಅಲ್ಲಿ ಒಳಗ, ನಾ ಆಕೆ ಅಂತ ಕಿಸ್ಕೊಂಡ್ ಕುಡಿತೇನೆ ತಗೋರಿ ಚಾ. ಕೈಕಾಲ್ ಮುಖ ತೊಳ್ಕೊಂಡ್ ಬರ್ತಾನಿ, ಸಂಗೀತ ಹಾಕಿ ಕೊಡ್ತಾಳ ತಗೋರಿ ನನಗೆ ಚಾ, ನೀವು ಕಟ್ರವನ.
ಇಲ್ಲ, ಆಕಿನ್ನ ಬಂದಿಲ್ಲ ಸಂಗೀತ.
ಇನ್ನ ಬಂದಿಲ್ಲ? ಯಾಕೆ ವೈನಿ, ಎಲ್ಲಿ ಹೋಗ್ಯಾಳ?
ಯಾಕ ಸಂಜು, ಏನಾಗೈತೆ ನಿನಗೆ ಇವತ್ತು? ಮರ್ತು ಬಿಟ್ಟೇನ? ಕೆಲ್ಸಕ್ಕೆ ಹೋಗ್ಕಾಳಲ್ಲಕ್ಕೆ, ಕೆಲ್ಸಕ್ಕೆ ಹೋಗ್ಯಾಳು, ಇನ್ನ ಬಂದಿಲ್ಲ ಕೆಲಸದಿಂದ.
ಏನ್ ವೈನಿ, ಕೆಲ್ಸಕ್ಕೆ ಹೋಗ್ಯಾಳು?
ಇದೇನ ಹೊಸ್ತಾ ಕೇಳಕತ್ತಿಲ್ಲ, ದಿನ ಹೊಕ್ಕಾಳಲ್ ಮತ್ತೆ ಇವತ್ತು ಹೋಗ್ಯಾಳು. ಯಾಕ ಇವತ್ತು ರಜಾದು ಹಾಕ್ತಾನಂದಿದ್ಲನ ಕೆಲ್ಸಕ್ಕ? ಏನ್ ಸುಟಿ ಗಿಟಿ ಇತ್ತ ಮತ್ತ? ಇವತ್ತೇ ಯಾ ಸುಟಿ ಇಲ್ಲ, ನೀನು ಹೋಗಿದ್ದಿ, ರಜಾ ಹಾಕ್ತಾನಂದಿದ್ಲನ, ಮನ್ಯಾಗ ಇರ್ತಾನಂದಿದ್ಲನ ಇವತ್ತ?
ಹಾ, ಮತ್ ಇವತ್ತು ಹೋಗ್ಯಾಳನ ವೈನಿ ಕೆಲ್ಸಕ್ಕ?
ಯಾಕ ಸಂಜು, ಏನಾತ ಅಷ್ಟಾಕ್ ಸಿಟ್ ಮಾಡ್ಕೊಂಡಿ? ಏನಾತ?
ಏನಿಲ್ ವೈನಿ, ಒಂದಿಟ ಬರ್ಲೇಕ್ ಮನಿಗೆ, ಆಮೇಲೆ ಹೇಳ್ತಾನೆ ಏನಾಗೈತೆ ಅಂತ ಹೇಳಿ. ನೀನಿನ ಅಷ್ಟೆಲ್ಲ ಹೇಳಿರು ಮತ್ತೆ ಹೋಗ್ಯಾಳಲ್ಲ ಇವತ್ತಕ್ಕೆ. ಹೋಗ್ಲಿ ಹೋಗ್ಲಿ, ಬರ್ಲಿ ಒಂದಿಟ ಮನಿಗೆ ಕೇಳ್ತೇನೆ.
ಯಾಕ ಸಂಜು, ಏನ್ ಹೇಳಿ ಏನಾತ, ಏನ್ ಹಕೀಕತಿ ನಂಗೇನ್ ಅರ್ಥ ಆಗಲ್ ಬಿಡು. ಏನಾತ, ನೀ ಯಾಕೆ ಅಷ್ಟ್ ಸಿಟ್ಟಾಗಿ ಜಗಳ ಗಿಗಳ ಮಾಡಿದ್ರ ಮತ್ತಿಬ್ರು?
ಏನಿಲ್ ವೈನಿ, ಸಂಗೀತ ಬರ್ಲ್ ತಡಿ, ಆಮೇಲೆ ಹೇಳ್ತೇನಂತ ಏನಿದ್ದಿದ್ದು.
ಸಂಜು, ಕೈಕಾಲ್ ಮುಖ ತೊಳ್ಕೊಂಡ್ ಬಾ, ಚಾ ಹಾಕಿ ಕೊಡ್ತಾನ ಕುಡಿಯಂತೆ.
ಬ್ಯಾಡ ವೈನಿ ನನಗೆ ಚಾದು ಈಗ, ನಾ ಈಗ ವಲ್ಲೆ ಏನು ಕುಡಿಯಾಕ.
ಏನಾತ್ಪ ಇವಾಗ? ಅಲ್ಲ, ಇದ್ದಕ್ಕಿದ್ದಂಗ ಇಷ್ಟೇ ಯಾಕೆ ಸಿಟ್ಟಾದಿವ, ಏನಾಗೈತಂತ? ಮುಂಜಾನಾಗ ಸಂಗೀತ ನೋಡ್ರು ಮಕ ಒಂಥರ ಮಾಡಿದ್ಲ, ಡೆಬ್ಬಿನೂ ಬಿಟ್ಟು ಹೋಗ್ಯಾಳ, ಕಟ್ಟಿಟ್ಟಿದ್ದ ಡೆಬ್ಬಿ ಬಿಟ್ಟು ಹೋಗ್ಯಾಳಕಿ, ಊಟನೂ ಓದಿಲ್ಲ. ನೀವು ಬಂದು ಆಕಿನ್ ಕೇಳಿದ ಆಫೀಸಿಗೆ ಹೋಗ್ಯಾಳನ್ನಿ, ಅಷ್ಟಕ್ಕೆ ಸಿಟ್ಟು ಮಾಡ್ಕೊಂಡು ಚಾನು ಬೇಡ ಏನು ಬೇಡ ಅಂತ ಹೋದ. ಜಗಳಾದು ಮಾಡ್ಕೊಂಡಾರ್ನ ಇಬ್ರು? ಏನಾಗೈತನ? ಏನಪ್ಪ ಏನಾಗೈತನ, ಜಗಳಾದು ಮಾಡಿರ್ಬೇಕಾ? ಗಂಡ ಹೆಂಡತಿ ಜಗಳ ಇರ್ತಾವಲ್ಲ ಎದಕ್ಕಾರ ಸಣ್ಣ ಪುಟ್ಟ ವಿಷಯಕ್ಕೆ, ಹಂಗೇನಾರ ಬಾಯಿ ಮಾಡಿರ್ಬೇಕಿಬ್ರು. ಅದೆಟ್ಟೋತಿರ್ತತಿ ಗಂಡ ಹೆಂಡತಿ ಜಗಳ ಉಂಡು ಮಲಗುತನ ಅಂತಾರಲ್ಲ. ಆಕಿ ಬಂದಿಂದ ಮಾತಾಡಿ ಬಗೆಹರಿಸ್ಕೊತಾರ ಬಿಡು, ನನಗೆ ಯಾಕೆ ಬೇಕು? ಯಾಕ ಏನಾತ್ ಹಿಂಗ್ಯಾಕ್ ಕುಂತಿ, ಹೂ ಹಿಡ್ಕೊಂಡು ಗರ ಬಡ್ದಾರಂಗ್ ಕುಂತಿಯಲ್ಲ? ಆ ತೀರ ಏನಿಲ್ರಿ, ಹೂ ಕಟ್ಟಾತಿದ್ನ್ಯಾ ರೀ, ಹಂಗ ಕುಂತಿದ್ದೀರಿ. ನಿನ್ ಗಂಡಗ ಒಂದಿಟ ಫೋನ್ ಹಚ್ಚಿ ನನ್ನೊಂದು ಮಲಾಮಿತ್ತಲ್ಲ ಕಾಲಿಗೆ ಮೊಣಕಾಲಿಗೆ ಹಚ್ಕೊಳ್ಳೋದು, ಅದು ಖಾಲಿ ಆಗೈತಿ ತಗೊಂಬಾ ಅಂತ ಹೇಳಿ ಒಂದಿಟ. ಅವಂಗ ಗೊತ್ತೈತದ, ಫೋನ್ಯಾಗ ಫೋಟೋ ತಗೊಂಡು ಹೋಗಿದ್ದಲ್ಲ ಈಗೊಮ್ಮೆ, ಅವ ತಂದು ಕೊಟ್ಟಿದ್ದ, ಅವ್ನ ಫೋನ್ಯಾಗ ಇರ್ತತಿ, ಒಂದಿಟ ತಗೊಂಬಾ ಅನ್ನ. ಖಾಲಿ ಆಗ್ಬಿಟ್ಟದ, ಹಚ್ಕೊಲಿಲ್ಲ ಅಂದ್ರೆ ಮತ್ತೆ ಮುಂಜಾನೆ ಕಾಲು ಹೊಡ್ಯಾಕ ನಿಂತು ಬಿಡ್ತಾವು, ಹೇಳಕ್ ಆಗುದಿಲ್ಲ ಅದಕ್ಕೆ. ಹ್ಞೂ ರೀ ಅತ್ತಿಯಾರ, ಹೇಳ್ತಾನ ತಗೋರಿ. ಹೌದು, ಬಂದನ ಸಂಜು? ಹ್ಞೂ ರೀ ಅತ್ತಿಯಾರ, ಬಂದಾನ ನೋಡ್ರಿ. ಬಂದಾರಿ, ಚಾ ಹಾಕಿ ಕೊಡ್ತಾನೆ ಬಾ ಅನ್ಯಾರಿ, ಒಲ್ಲೆ ಅಂದ ಸಂಗೀತಾನ್ ಕೇಳಿದ್ರಿ, ಆಫೀಸಿಗೆ ಹೋಗಾಳ ಅನ್ನೀರಿ ನಾನು. ಅದಕ್ಕೆ ಸಿಟ್ಟು ಮಾಡ್ಕೊಂಡು ಚಾನು ಬೇಡ ಏನು ಬೇಡ ಯಾಕೆ ಬಂದಿದ್ದು ಮಾತಾಡ್ತಾನಿ ಅಂತೇಳಿ ಭಾಳ ಸಿಟ್ಟು ಮಾಡ್ಕೊಂಡು ಹೋದ್ರಿ ಒಳಗೆ. ಇನ್ನೇನು ಸಿಟ್ಟು ಮಾಡ್ಕೊಂಡು ಹೋದ ಯಾಕಂತ ಗೊತ್ತಿಲ್ರಿ ಪಾತ್ಯಾರ, ಕೇಳಿನ್ರಿ ನಾನು, ಅವ ಏನು ಹೇಳಿಲ್ರಿ, ಆಕಿ ಬಂದು ನಿನ್ ಹೇಳ್ತಾನೆ ತಗೋರಿ ಅಂತಂತೇಳಿ ಹೋದ್ರಿ. ಏನರಿಪ್ಪ?
ಮತ್ತೆ ಜಗಳ ಮಾಡ್ಕೊಂಡು ನೀವು ಗಂಡ ಹೆಂಡತಿ ಯಾಡು ಎದಕ್ ಸಿಟ್ ಮಾಡ್ಕೊಂಡು ಹೋದ ಇವ? ಇವ ಏನ್ ಜಗಳ ಇವ್ರದ್ದು ಏನೈತ ಏನ? ಆ ತಡಿ, ನಾನ ಕೇಳ್ತಂತ ತಡಿ, ಅವ್ನ ಕೋಲೆಕ್ ಹೋಗಿ. ಹ್ಞೂ ರೀ ಅತ್ತೆಯವ್ರ. ಸಂಜು, ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.